ಲಕ್ಷ್ಮೀವಲ್ಲಭಾರಂಭಾಂಬಿಕನಾಮನಿ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾ. ಶ್ರೋತಸ್ಮಾರ್ಥಾದಿಕಂ ಕರ್ಮ ನಿಖಿಲಂ ಯೇನ ಸೂತ್ರಿತಂ ತಸ್ಮೈ ಸಮಸ್ತ ವೇದಾರ್ಥವಿದೇ ವಿಕನಸೇ ನಮಃ. ಇದು ನನ್ನ ಹೆಸರು ರಾಮ್ ಪ್ರಸಾದ್ ಅಂತ. ನಾನು ಅರಸೀಕೆರೆ ಮಾಲೇಕಲ್ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅರ್ಚಕರು. ಇದು ದೇವಸ್ಥಾನ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಾಲೇಕಲ್ ತಿರುಪತಿ ಅಂತ. ಇಲ್ಲಿ ಕೆಳಗಡೆ ದೇವಸ್ಥಾನದಲ್ಲಿ ಗೋವಿಂದರಾಜ ಸ್ವಾಮಿಯವರು ವಿರಾಜಮಾನವಾಗಿ ಮಲಗಿರೋದು. ಅಮ್ಮನವರು ಮಹಾಲಕ್ಷ್ಮಿ, ಬೆಟ್ಟದ ಮೇಲೆ ವೆಂಕಟರಮಣ ಸ್ವಾಮಿ, ಪದ್ಮಾವತಿ ಮೂಲ ದೇವರು. ಉತ್ಸವ ದೇವರನ್ನ ಬೆಟ್ಟದ ಮೇಲ್ಗಡೆದು ವೆಂಕಟರಮಣ ಸ್ವಾಮಿಯವ್ರನ್ನ ಅಲ್ಲಿ ಉತ್ಸವಾದಿಗಳಿಗೆ ಭಕ್ತಾದಿಗಳು ದರ್ಶನಕ್ಕೆ ಅನುಕೂಲ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇಲ್ಲೇ ಕೆಳಗಡೆ ಗೋವಿಂದರಾಜ ಸ್ವಾಮಿ ದೇವಸ್ಥಾನದಲ್ಲೇ ಬಿಜಿ ಮಾಡಿಸ್ಕೊಂಡಿದ್ದೀವಿ. ಇದು ಅಂದಾಜು ಒಂಬೈನೂರು ವರ್ಷದ ಹಿಂದೆ ಚಿತ್ರದುರ್ಗದ ಪಾಳೆಗಾರ ತಿಮ್ಮಪ್ಪ ನಾಯಕ ಅನ್ನೋ ಪಾಳೆಗಾರ ಕಟ್ಟಿಸಿರೋ ದೇವಸ್ಥಾನ. ಅವನು ಚಿತ್ರದುರ್ಗದಲ್ಲಿ ಆಳ್ಬೇಕಾದ್ರೆ ಪ್ರತಿ ವರ್ಷ ದೊಡ್ಡ ತಿರುಪತಿಗೆ ಪಾದಯಾತ್ರೆ ಹೋಗ್ತಾ ಇದ್ದಂತೆ. ಹಾಗೆ ನಾವು ನಮ್ಮ ಬೆಟ್ಟದ ಮೇಲ್ಗಡೆ ದೇವಸ್ಥಾನ ಏನಿದೆ ಅದು ಹಿಂದ್ಗಡೆ ಒಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಕಾಡಿದೆ. ಕಾಡು ಮಧ್ಯದಲ್ಲಿ ಒಂದು ಕೋಟೆ ಇದನ್ನೆಲ್ಲ ಕಟ್ಕೊಂಡವರು ಅದಕ್ಕೆ ನಾಗಪುರಿ ಅಂತ ಹೆಸರಿಟ್ಕೊಂಡು ಪಾಳೆಗಾರ ವಿಹಾರಕ್ಕೆ ಬರ್ತಾ ಇದ್ರಂತೆ. ಇಲ್ಲಿ ವಿಹಾರಕ್ಕೆ ಬರೋ ಕಾಲದಲ್ಲಿ ಅನಿವಾರ್ಯವಾಗಿ ಅವ್ರಿಗೆ ಮನೆ ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ. ಅವರು ಪಾದಯಾತ್ರೆ ಮಾಡ್ಕೊಂಡು ದೊಡ್ಡ ತಿರುಪತಿ ದರ್ಶನ ಮಾಡ್ತಾಯಿದ್ರು. ಏನೋ ಅನಿವಾರ್ಯ ಕಾರಣದಿಂದ ಮಾಡೋಕ್ಕಾಗಲಿಲ್ಲ. ಅವರು ಬರೀ ತೊಂದರೆಗಳಾಗ್ತಾಯಿತ್ತು. ಮನಸ್ಸಲ್ಲಿ ಅದೇ ಭಾವನೆ ಬಂದ್ಬಿಟ್ಟಿತ್ತು, ನಾನು ದೇವ್ರ ದರ್ಶನಕ್ಕೆ ಹೋಗಿಲ್ಲ, ನನಗೆ ಅದಕ್ಕೆ ಈ ಥರ ತೊಂದರೆಗಳಾಗ್ತಾ ಇರಬಹುದು ಅಂತ. ಇಲ್ಲಿ ವಿಹಾರಕ್ಕೆ ಬಂದಾಗ ವೆಂಕಟರಮಣ ಸ್ವಾಮಿ ಕನ್ಸಲ್ಲಿ ಬಂದು, ನೀ ದೊಡ್ಡ ತಿರುಪತಿಗೆ ಹೋಗೋದು ಬೇಡ, ನನಗೆ ಇಲ್ಲೇ ನಾನು ದರ್ಶನ ಕೊಡ್ತೀನಿ ಅಂತ ಕನಸಾಯ್ತಂತೆ. ಅಷ್ಟರಲ್ಲಿ ಅವ್ನಿಗೆ ಎಚ್ಚರ ಆಗ್ಬಿಡ್ತು. ಎಲ್ಲಿ ಏನು ಮಾಡಬೇಕು ಏನು ಗೊತ್ತಾಗಿಲ್ಲ ಅವನಿಗೆ. ಮತ್ತೆ ಹರಕೆ ಮಾಡ್ಕೊಂಡಂತೆ, ನೀನು ಎಲ್ಲಿ ದಾರಿ ತೋರಿಸ್ತೀಯಾ, ನೀ ದಾರಿ ತೋರಿಸ್ಕೊಟ್ರೆ ನಾನು ದೇವಸ್ಥಾನ ಇದನ್ನೆಲ್ಲ ಕಟ್ಬಿಟ್ಟು ಪೂಜೆಗೆ ಏರ್ಪಾಡು ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಂತೆ. ಮಾರನೇ ದಿವಸ ಮತ್ತೆ ಕನ್ಸಲ್ಲಿ ಬಂದು, ಇದರ ತುಳಸಿ ಮಾಲೆ ಬಿಟ್ಟಿರ್ತೀನಿ, ಆ ತುಳಸಿ ಮಾಲೆ ಎಲ್ಲಿ ಬರುತ್ತೆ ಅಲ್ಲಿ ದಾರಿ ಮಾಡು ನೀನು, ಅದು ಎಲ್ಲಿ ಕೊನೆ ಆಗುತ್ತಲ್ಲ ನಾನು ಸಿಗ್ತೀನಿ ಅಂತ ಕನಸಾಯ್ತಂತೆ. ಬೆಳಗ್ಗೆ ಬಂದು ಈ ಬೆಟ್ಟದಲ್ಲಿ ಹುಡುಕಿದಾಗ ಈ ಮೆಟ್ಲು ಏನು ಇವಾಗ ಕಟ್ಟಿದ್ದಾರೆ ಅದೇ ಜಾಗದಲ್ಲಿ ತುಳಸಿ ಮಾಲೆ ಬಿದ್ದಿತ್ತಂತೆ. ಆ ಮಾಲೆ ಅನುಸರಿಸಿ ಮೆಟ್ಲು ಇದನ್ನೆಲ್ಲ ಕಟ್ಟಿದ್ದಾರೆ. ಕೊನೆ ಆ ಜಾಗದಲ್ಲಿ ಎಲ್ಲ ಶೋಧನೆ ಮಾಡಿದ್ದಾರೆ. ಅಲ್ಲಿ ವಿಗ್ರಹ ಇದೆಲ್ಲ ಸಿಕ್ಕಿದೆ. ಅದಕ್ಕೆ ದೇವಸ್ಥಾನ ಇದನ್ನೆಲ್ಲ ಕಟ್ಟಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಕ್ಕೆ ಈ ಊರಿಗೆ ಮಾಲೇಕಲ್ ತಿರುಪತಿ ಅಂತ ಹೆಸರು.
ಅರಸೀಕೆರೆ ಪಕ್ಕ ಒಂದು ತಿಮ್ಮಪ್ಪ ನಾಯಕನ ಕೆರೆ ಅಂತ ಒಂದು ಕೆರೆ ಇದೆ. ಆ ಕೆರೆ ಏರಿ ಕಟ್ಟಕ್ಕೆ ಫೌಂಡೇಶನ್ ಸೋಸ್ಬೇಕಾದ್ರೆ ಅದರೊಳಗಡೆ ಈ ಮಲಗಿರೋ ಗೋವಿಂದರಾಜ ಸ್ವಾಮಿ ಆ ವಿಗ್ರಹ ಅದರೊಳಗಡೆ ಸಿಕ್ಕಿರೋದು. ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಷಾಢ ಶುದ್ಧ ದ್ವಾದಶಿ ದಿವಸದಲ್ಲಿ ವಸಿಷ್ಠ ತಪಸ್ಸಿದ್ಧಿ ಆದ್ದರಿಂದ ಆಷಾಢ ಶುದ್ಧ ದ್ವಾದಶಿ ದಿವಸ ರಥೋತ್ಸವ, ಆಷಾಢ ಶುದ್ಧ ಪಂಚಮಿಯಿಂದ ಬಹುಳ ಸಪ್ತಮಿ ತನಕ ಹದಿನೇಳು ದಿವಸ ನಡೆಯುತ್ತೆ. ನವಾಹಪೂರ್ವಕವಾಗಿ ವೈಖಾನಸಾಗಮ ರೀತಿ ರಥೋತ್ಸವ ನಡೆಯುತ್ತೆ.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्। वन्दे विष्णुं भवभयहरं सर्वलोकैकनाथम्। औषधे चिन्तयेद्विष्णुं भोजने च जनार्दनं शयने पद्मनाभं च विवाहे च प्रजापतिं युद्धे चक्रधरं देवं प्रवासे च त्रिविक्रमम् नारायणं तनुत्यागे श्रीधरं प्रियसङ्गमे दुःस्वप्ने स्मर गोविन्दं मधुसूदनम् कानने नारसिंहं च पावके जलशायिनम् जलमध्ये वराहं च पर्वते रघुनन्दनम् गमने वामनं चैव सर्वकार्येषु माधवम्। षोडशैतानि नामानि प्रातरुत्थाय यः पठेत् सर्वपापविनिर्मुक्तो विष्णुलोके महीयते। सर्वपापविनिर्मुक्तो विष्णुलोके महीयते। सर्वपापविनिर्मुक्तो विष्णुलोके महीयते। सर्वपापविनिर्मुक्तो विष्णुलोके महीयते। सर्वपापविनिर्मुक्तो विष्णुलोके महीयते।
ಎಲ್ಲ ಸಮಾಜ ಬಾಂಧವರು ಕೂಡ ಒಟ್ಟಾಗಿ ಮಾಡುವಂಥ ಈ ಜಾತ್ರೆ ಇದು. ಎಲ್ಲ ಸಮಾಜ ಬಾಂಧವರು ಕೂಡ ಆಯಾ ಸಮಾಜ ಬಾಂಧವರಿಗೆ ಒಂದು ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ನಮ್ಮ ದೇವಸ್ಥಾನ ಸಮಿತಿ ದೇವಸ್ಥಾನದ ಕಡೆಯಿಂದನೂ ಕೂಡ ಉಚಿತವಾದಂತಹ ಬಸ್ಸಿನ ವ್ಯವಸ್ಥೆಗಳು ಮಾಡಿರ್ತೀವಿ. ಮತ್ತು ಪೊಲೀಸ್ ವ್ಯವಸ್ಥೆಗಳು, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂಥದ್ದು, ಯಾರು ವೃದ್ಧ ವೃದ್ಧರು ಬಂದಂಥ ಸಂದರ್ಭದಲ್ಲಿ ನೇರ ದರ್ಶನ ಮಾಡಿಸುವಂಥದ್ದು, ಅರವತ್ತೈದಕ್ಕಿಂತ ಮೇಲ್ಪಟ್ಟಂಥ ಬಂದಂತಹ ಹಿರಿಯ ನಾಗರಿಕರಿಗೆ ನೇರ ದರ್ಶನ, ಅಥವಾ ಅಂಗವಿಕಲರು ಯಾರೇ ಬಂದರೂ ಕೂಡ ನೇರವಾಗಿ ದರ್ಶನ ಇರುತ್ತೆ. ಸುಮಾರು ಲಕ್ಷಾಂತರ ಜನ ಸೇರುವಂಥ ಜಾತ್ರೆ ಏಕಾದಶಿ ಅಂತಂದರೆ ಇದು ಆಷಾಢ ಮಾಸದಲ್ಲಿ ಎಲ್ಲೂ ಕೂಡ ಜಾತ್ರೆಗಳು ಇರೋದಿಲ್ಲ. ಆದ್ದರಿಂದ ಇದೊಂದು ಕೇಂದ್ರೀಕೃತವಾಗಿರ್ತಕ್ಕಂಥ ಜಾತ್ರೆ. ಅವತ್ತಿನ ದಿನ ಲಕ್ಷಾಂತರ ಜನ ಇದು ಈ ಜಾತ್ರೆಗೆ ಬರ್ತಾರೆ. ಆಮೇಲೆ ಹೊಸದಾಗಿ ಮದುವೆ ಮಾಡಿಕೊಂಡಿರ್ತಕ್ಕಂತಹ ಗಂಡು ಹೆಣ್ಣುಗಳು ನವವಿವಾಹಿತರು ಈ ದೇಶದಲ್ಲಿ ಬಂದು ತೇರನ್ನು ನೋಡಿ ತೇರಿನ ಕಳಸಕ್ಕೆ ಬಾಳೆಹಣ್ಣನ್ನು ಒಡೆಯೋದ್ರ ಮುಖಾಂತರ ಪುನೀತರಾಗ್ತಾರೆ. ಇದೊಂದು ವಿಶೇಷ ಇಲ್ಲಿ. ಜೊತೆಗೆ ಅವರ ಹರಕೆಗಳೇನಿದೆ, ಹರಕೆಗಳನ್ನು ಹೊತ್ತು ತಂದಿರ್ತಾರೆ, ಬೇಡಿಕೆಗಳನ್ನು ತಂದಿರ್ತಾರೆ. ಆ ಬೇಡಿಕೆಗಳನ್ನು ಈಡೇರಿಸಿದಂಥ ಮುಂದಿನ ವರ್ಷಗಳಲ್ಲಿ ಮತ್ತೆ ಅದೇ ದಂಪತಿಗಳು ಒಂದು ಒಂದು ತಮ್ಮ ಹರಕೆಗಳನ್ನು ತೀರಿಸುವಂಥದ್ದು ವಿಶೇಷ. ಇಲ್ಲಿ ತಿರುಪತಿ ಬೆಟ್ಟ ಅಂತ ಇದೆ. ಇದು ಬೆಟ್ಟ ಇದೆ. ಈ ಬೆಟ್ಟಕ್ಕೆ ಸುಮಾರು ಸಾವಿರದ ಇನ್ನೂರ ಐವತ್ತು ಮೆಟ್ಲಿದೆ. ಸಾವಿರದ ಇನ್ನೂರ ಐವತ್ತು ಮೆಟ್ಲು. ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಗೋವಿಂದರಾಜ ಸ್ವಾಮಿ, ಮೇಲೆ ಇರ್ತಕ್ಕಂಥವ್ರು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ.
ಗೊಂದಲ
ಅಲ್ಲಿ ನಿಂತಿರ್ತಕ್ಕಂತಹ ಮೂರ್ತಿ, ಇಲ್ಲಿ ಮಲಗಿರ್ತಕ್ಕಂಥ ಗೋವಿಂದರಾಜ ಸ್ವಾಮಿ ಈ ದೇಶ ದೇವಸ್ಥಾನದಲ್ಲಿ ಇರೋದಂಥದ್ದು.
ವಶಿಷ್ಠ ತಪಸ್ಸು
ಇದು ವಸಿಷ್ಠ ತಪಸ್ಸು ಮಾಡಿ ಮಾಡಿರ್ತಕ್ಕಂಥ ಇದೊಂದು ಪುಣ್ಯ ಸ್ಥಳ ಇದು.
ಪುಣ್ಯಸ್ಥಳ,
ಸುಮಾರು ತುಂಬ ಜನಗಳು ಇಲ್ಲಿ ಭಕ್ತರು ತುಂಬ ಹೊರಗಡೆಯಿಂದನೂ ಕೂಡ ದೇಶ ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಾರೆ. ಇಪ್ಪತ್ತ ಒಂದು ಈಗ ಹನ್ನೊಂದನೇ ತಾರೀಕಿಂದ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಸುಮಾರು ಹತ್ತೊಂಬತ್ತು ಇಪ್ಪತ್ತು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಪ್ರತಿದಿನವೂ ಕೂಡ ಒಂದಲ್ಲ ಒಂದು ರೀತಿಯ ಉತ್ಸವಗಳಿರ್ತವೆ. ಒಂದಲ್ಲ ಒಂದು ರೀತಿಯ ಹಲವಾರು ಉತ್ಸವಗಳಿರ್ತವೆ. ಇದಕ್ಕೆ ಹಂಸೋತ್ಸವ ಅಂತ ಇರ್ಬೋದು, ಗರುಡೋತ್ಸವ ಇರ್ಬೋದು, ತೆಪ್ಪೋತ್ಸವ ಇರ್ಬೋದು, ಹೀಗೆ ಹಲವಾರು ಉತ್ಸವಗಳು ಸುಮಾರು ಇಪ್ಪತ್ತೆರಡು ದಿನಗಳು ಕೂಡ ನಡೀತವೆ.
ಹಂಸೋತ್ಸವ, ತೆಪ್ಪೋತ್ಸವ, ಹನುಮಂತೋತ್ಸವ,
ಅದರಲ್ಲಿ ಮುಖ್ಯವಾಗಿ ಹದಿನೆಂಟನೇ ತಾರೀಕು ವಿಶೇಷವಾಗಿ ಒಂದು ಮಹಾರಥೋತ್ಸವ ಅಂತ ಹೇಳಿ ನಡೆಯುತ್ತೆ.
ನಾರ
ಅವತ್ತಿನ ದಿನ ಇಡೀ ರಾ ಜಿಲ್ಲೆ, ಅಂತರ್ಜಿಲ್ಲೆ, ರಾಜ್ಯ, ಅಂತಾರಾಜ್ಯಗಳಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ. ಅಷ್ಟೇ ಭಕ್ತರುಗಳು ಈ ದೇವಸ್ಥಾನಕ್ಕೆ ಇದ್ದಾರೆ. ತುಂಬ ಜನ ಭಕ್ತರು ಇದ್ದಾರೆ.
ಯಾರು ಮದುವೆ ಆಗಿಲ್ಲ ಕಲ್ಯಾಣೋತ್ಸವ ವಿಶೇಷ
ಯಾರ್ಯಾರು ಮದುವೆ ಆಗಿಲ್ಲ, ಕಲ್ಯಾಣ ಕಲ್ಯಾಣೋತ್ಸವ ಮಾಡಿಸ್ತಾರೆ. ಮತ್ತು ಇಲ್ಲಿ ಕಂಕಣವನ್ನು ಕಟ್ಟಿಸ್ಕೊಂತಾರೆ. ಕಂಕಣ ಕಟ್ಟಿಸ್ಕೊಂತಕ್ಕಂಥ ಎಷ್ಟೋ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ವರ್ಷದೊಳಗೆ ಮದುವೆ ಆಗಿರ್ತಕ್ಕಂಥ ಉದಾಹರಣೆಗಳು ಇದೆ.
ವರ್ಷದೊಳಗೆ.
ಮದುವೆ ಆದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಬಂದು ತಮ್ಮ ಹರಕೆಗಳನ್ನು ತೀರಿಸುವಂಥದ್ದು ಇಲ್ಲಿ ಪ್ರತೀತಿ ನಡೆಯುವಂಥ ಇಲ್ಲಿ ನಡೆಯುವಂಥ ಇದು ಸತ್ಯ ಅದು.
ಈ ದೇವಸ್ಥಾನದ ವಿಶೇಷತೆ ಕಲ್ಯಾಣದ್ದು ವಿಶೇಷತೆ.
ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಇದಕ್ಕೆ?
ಇದು ಎಂಟುನೂರು ವರ್ಷದ ಇತಿಹಾಸ ಇದೆ ಸರ್.
ಹ್ಮ್.
ಎಂಟುನೂರು ವರ್ಷದ ಇತಿಹಾಸ ಇದೆ.
ಹ್ಮ್ ಹ್ಮ್
ವಶಿಷ್ಠ ವಶಿಷ್ಠ ತಪಸ್ ಮಾಡಿದ ಸ್ಥಾನ ಇದು.
ತುಂಬ ಹಳೆಯ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್.
ವಶಿಷ್ಠ ತಪಸ್ ಮಾಡಿ ಏಕಾದಶಿಯಲ್ಲಿ ಸ್ವಾಮಿಗೆ ಕಲ್ಯಾಣೋತ್ಸವ ಮಾಡಿ ದ್ವಾದಶಿ ದಿನ ಅಂದರೆ ಎರಡನೇ ದಿನ ಮಹಾರಥೋತ್ಸವ ಮಾಡಿದ ಜಾಗ ಇದು.